ಇದ್ರು. ಇದೇ ತರ ಇಬ್ಬರು ಪರ್ಸನ್ ಇಟ್ಕೊಂಡು ನೀವು ಮಾಡ್ಬೋದಾಗಿತ್ತಲ್ಲ ಜಾಹೀರಾತು. ಇಲ್ಲಿ ನೀವು ಗಾಂಧೀಜಿ ಇಟ್ಕೊಂಡು ಒಬ್ಬ ಮನುಷ್ಯನಿಗೆ ಖಾಕಿ ಚಡ್ಡಿ, ಖಾಕಿ ಪ್ಯಾಂಟನ್ನು, ಖಾಕಿ ಬಟ್ಟೆನ ಹಾಕ್ಬಿಟ್ಟು ನೀವು ಬೆಲ್ಟ್ ಹಾಕ್ಬಿಟ್ಟು ನೀವು ಸಂಗಪ್ಪ ಅಂತ ಕರೆದಿದ್ದೀರಿ. ನೀವು ಎಷ್ಟು ಮಟ್ಟಿಗೆ ಸರಿ ಇದರಲ್ಲಿ? ನಿಮ್ಗೆ ಇನ್ಯಾರು ಗಾಂಧೀಜಿ ಬಿಟ್ಟು ಇನ್ಯಾರು ಸಿಕ್ಕಿಲ್ವಾ ನಿಮಗೆ?
ನೋಡಿ ಸರ್,
ನೀವು ಶುರು ಮಾಡಿದ್ರೆ ಅವ್ರು ಅವ್ರು ಮುಂದುವರಿಸಿದಾರೆ ಅವರು.
ಆ ನಾನು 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 ನಾನೊಬ್ಬ ಯುವಕನಾಗಿ, ದೇಶದ ಪ್ರಜೆಯಾಗಿ ನಾನು ಹೇಳೋದಿಷ್ಟೇ, ಯಾರು ಮಾಡಿದ್ರು ಅದು ತಪ್ಪು ತಪ್ಪೇ, ಅವ್ರು ಮಾಡಿದ್ರು ತಪ್ಪೇ, ನೀವು ಮಾಡಿದ್ರು ತಪ್ಪು ಅಂತ ನಾನು ಹೇಳ್ತಾ ಇರೋದು.
ಹಾ, ಅಲ್ಲ, ನೀವು ಮಾಡಿದ್ ಸರಿ ನಾನು ಕೇಳ್ತಾ ಇದ್ದೀನಿ. ನಿಮ್ ಗಾಂಧೀಜಿ ಬಿಟ್ಟು ಇನ್ಯಾರು ಸಿಕ್ಲಿಲ್ವೇನ್ರಿ?
ಯಾಕಂದ್ರೆ ದೇಶದ ಜನತೆಗೆ, ಮುಂದಿನ ಪೀಳಿಗೆಗೆ ನಾವ್ ಏನ್ ನೀಡ್ತಾ ಇದ್ದೀವಿ?
ಹ್ಮ್
ಮುಂದಿನ ಪೀಳಿಗೆಗೆ ಟಿವಿ ಫೈವ್ ಇಂದ ಒಂದ್ ಸಂದೇಶ ಹೋಗ್ಬೇಕು, ಒಳ್ಳೆ ಸಂದೇಶಗಳ ಜನರು ನೋಡುವಂಗಾಗ್ಬೇಕು, ಒಳ್ಳೆ ವಿಚಾರಗಳು ನೋಡುವ.
ಮಹಾಂತೇಶ್ ಮಹಾಂತೇಶ್ ಅವರೇ, ನಾನು ಕೇಳಿದ ಪ್ರಶ್ನೆ ಹೇಳ್ರಿ, ಕೇಳಿದ ಪ್ರಶ್ನೆಗೆ ಉತ್ತರ ಕೊಡ್ರಿ. ನೀವು ಫಸ್ಟ್ ಜಾಹೀರಾತನ್ನ ಯಾಕೆ ಕೊಟ್ರಿ ಸಂಗಪ್ಪ ಅಂತ ಹೇಳಿ? ಗಾಂಧೀಜಿನ ಯಾಕೆ ಪ್ರಿಂಟ್ ಮಾಡಿದ್ರಿ ನೀವು ಜಾಹೀರಾತಲ್ಲಿ?
ನೋಡಿ ಸರ್, ಅದು ಜಾಯ ಆ ಟೈಪ್ ಇದು ನೇರವಾಗಿ ಇವ್ರು ಮಾಡಿದ್ರೆ ಅದನ್ನ ಆ ಟೈಪ್ ಮಾಡಿದಾರೆ ಅಂತ ನಾವು ಒಪ್ಪುವಂತ ಇಲ್ಲ. ಆದ್ರೆ ಅವ್ರು ಮಾಡ್ಬೇಕಾದ್ರೂ ಅದು ಅರಿವು ಇರ್ಬೇಕು. ಬಿಜೆಪಿ ಅವರಾಗಿರ್ಬೋದು, ನಮ್ಮವರಾಗಿರ್ಬೋದು. ಈ ದೇಶದ ಒಬ್ಬ ಮಾಧ್ಯಮವನ್ನ ಬಹಳ ತಪ್ಪು ಅನ್ನೋ ವಿಚಾರನ ಸ್ಪಷ್ಟಪಡಿಸ್ತಾರೆ.
ನಾನು ಕೇಳಿದ ಪ್ರಶ್ನೆ ಬಿಟ್ಬಿಟ್ಟು ಮಹಾಂತೇಶ್ ಅವರೇ, ನಾನು ಕೇಳಿದ ಪ್ರಶ್ನೆ ಬಿಟ್ಬಿಟ್ಟು ಇನ್ನೇನು ಮಾತಾಡಬಾರ್ದು ನನಗೆ. ನಾನು ಕೇಳಿದ ಪ್ರಶ್ನೆ ಬಿಟ್ಟು ಇನ್ನೇನು ಮಾತಾಡಬಾರ್ದು. ನೀವೊಬ್ಬ ವ್ಯಕ್ತಿಗೆ ಖಾಕಿ ಬಟ್ಟೆ ಬಣ್ಣದ ಒಂದು ಪ್ಯಾಂಟನ್ನೋ ಚಡ್ಡಿಯನ್ನು ಹಾಕಿಬಿಟ್ಟು ನೀವು ಸಂಗಪ್ಪ ಅಂತ ನೀವು ಕರೆಯಬಹುದಾದ್ರೆ ಅದೆಷ್ಟು ಮಟ್ಟಿಗೆ ಸರಿ? ಗಾಂಧೀಜಿ ಮೂಲಕ ನೀವು ಹೇಳಿಸ್ಬೋದಾ ಈ ಮಾತನ್ನ ಸಂಗಪ್ಪ ಅಂತ?
ಸರಿಯಲ್ಲ, ನಾನು ಸರಿಯಲ್ಲ ಅಂತ ನಾನೇ ಹೇಳ್ತೀನಲ್ಲ, ಸರಿಯಲ್ಲ ಅವು.
Fine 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 fine. ನಾನು ನಾನೀಗ ಯದು ಕುಮಾರ್ ಜಾಯ್ನ್ ಆಗಿದ್ದಾರೆ, ಬಿಜೆಪಿ ವಕ್ತಾರರು. ಯದು, ಏನು ಯದು ಇದೆಲ್ಲ? ಗಾಂಧೀಜಿಯವ್ರನ್ನ ನಾವು ಶಾಲೆಗಳಲ್ಲಿ ನೋಡಿದ್ದೀವಿ, ಅನೇಕ ಗೋಡೆಗಳ ಮೇಲೆ ನೋಡಿದ್ದೀವಿ. ಕುಡಿತದಿಂದ ಸರ್ವನಾಶ, ಗ್ರಾಮಗಳು ಉದ್ಧಾರ ಆದರೆ ದೇಶ ಉದ್ಧಾರ ಆಗೋದು, ಈ ಥರದ ನೆನಪಿದೆ ನಮಗೆ. ಆ ಒಂದು ಪರಂಪರೆಯನ್ನು ಹೋಗಿ, ಆ ಮಾರ್ಗದರ್ಶಿಗಳನ್ನು ಹೋಗಿ ಈ ಥರ ನೀವು ಗಾಂಧೀಜಿಗೆ ಲಾಠಿ ಚಾರ್ಜ್ ಮಾಡಿಸೋ ಥರ ಹಾಕಿದ್ದೀರಲ್ಲ, ಏನು ಇಲ್ಲಿಗೆ ಬಂತ ಇದು? ಒಂದು ರಾಜಕಾರಣನ ಒಂದು ಯೋಜನೆ ವಿಚಾರಕ್ಕೆ ಇಲ್ಲಿಗೆ ತಂದು ನಿಲ್ಲಿಸ್ಬೇಕು. ಗಾಂಧೀಜಿ ದೊಣ್ಣೆ ತಗೊಂಡು ಹೊಡೆಯುವಂಥದ್ದು ಇಮ್ಯಾಜಿನ್ ಮಾಡಿ, ನಿಮಗೆ ಮಾತ್ರ ಇಮ್ಯಾಜಿನೇಷನ್ ಬರೋಕ್ಕೆ ಸಾಧ್ಯ ಇದು.
ನೀವು ಹೇಳಿದಂತ ಹಲವು ಪಾಯಿಂಟ್ಗಳು ಸರಿ, ಕೆಲವು ಪಾಯಿಂಟ್ಗಳಿಗೆ ನಾನು ವಿರೋಧ ಇದೆ ಸರ್. ಆದ್ರೆ ಇಲ್ಲಿ ಈ ವಿಷಯ ಬಂದಿದ್ದಂಥದ್ದು ಯಾವುದಕ್ಕೆ ಸರ್? ಅದಲ್ಲಿ ಈ ಇದು ವಿ ಬಿ ವಿಕಸಿತ ಭಾರತದ ಗ್ರಾಮೀಣ ಜಿ ಇದಕ್ಕೆ ರಾಮ್ಜಿ ಇದಕ್ಕೆ ನಾವ್ ಹೇಳ್ತಾ ಇರುವಂತದ್ದು, ಒಂದು ಕಾಯ್ದೆ ಒಂದು ಸರ್ಕಾರ ಬಂದಾದ್ಮೇಲೆ ಅದೇ ಕಾಯ್ದೆನ ಮುಂದುವರಿಸಬೇಕು ಅನ್ನೋದು ಯಾವುದು ಕಡ್ಡಾಯವಾದ ನಿಯಮನೂ ಕೂಡ ಇಲ್ವಲ್ಲ ಸರ್. ಅದಲ್ಲಿ ಇದು ಇಪ್ಪತ್ತು ವರ್ಷದಿಂದ ಇದೆ, ಟ್ವೆಂಟಿ ಟೂ ತೌಸಂಡ್ ಸೆವೆನ್ ಇಂದ ಇದೆ. ಅದಲ್ಲಿ ನಮ್ಮ ಸರ್ಕಾರ ಬಂದಾಗಲೂ ಇತ್ತದಲ್ಲಿ. ಆದ್ರೆ ಇದರಲ್ಲಿ ಏನೇ ನ್ಯೂನತೆಗಳಿತ್ತು, ನ್ಯೂನತೆಗಳನ್ನ ಇವಾಗ ಸರ್ ಸರ್ ಬರ್ಬೇಕಾಗುತ್ತೆ ಸರ್.
ನಾನು ಜಾಹೀರಾತು ಬಗ್ಗೆ ಮಾತಾಡ್ತಾ ಇದ್ದೀನಿ. ಯೋಜನೆ ಈಗ ಏನಾಯ್ತು ಗೊತ್ತಾ, ಇದು ಯೋಜನೆ ಪ್ಲಸ್ ಮೈನಸ್ ಇದೆಯಲ್ಲ, ಈ ದೇಶ ದುರಂತ ಹೇಳ್ಬಿಡ್ಲಾ.
ಆಯ್ತು, ಜಾಹೀರಾತು ಬಗ್ಗೆ ಸರ್ ಸರ್
ಯೋಜನೆ ಪ್ಲಸ್ಸು ಮೈನಸ್ಸು ಡಿಸೈಡ್ ಡಿಬೇಟ್ ಆಗಿದ್ದಕ್ಕಿಂತ, ಸದನದಲ್ಲಿ ಅದರ ಬಗ್ಗೆ ಚರ್ಚೆ ಮಾಡಿದ್ದಕ್ಕಿಂತ, ಈ ಗಾಂಧೀಜಿನ ಇಟ್ಕೊಂಡು ಮನಸ್ಸಿಗೆ ಬಂದಂಗೆ ನೀವೊಂಥರ ಚಿತ್ರಣ, ನಿಮ್ದೊಂದು ರೇಖಾಚಿತ್ರ, ಅದೊಂದು ರೇಖಾಚಿತ್ರ ಬರ್ಕೊಂಡು ಹೋಗ್ತಿದ್ದೀರಲ್ಲ.
ಸರ್ ಈಗ ಯಾವುದೇ ಒಂದು ಸರ್ ಯಾವುದೇ definitely sir I answer sir.
ನಾನು ಮಹಾಂತೇಶ್ ಅವ್ರು ಕೇಳಿದ್ರೆ ನಿಮಗೂ ಕೇಳ್ತಾ ಇರೋದು ನಾನು. ಹಾಂ, okay, ಹಾಂ
ಈಗ ಜಾಹೀರಾತು ಬಗ್ಗೆನೇ ತಾವು ಕೇಳ್ತಾ ಇದ್ದೀರಾ. ಜಾಹೀರಾತು ಬಗ್ಗೆ ಕೇಳಿದಾಗ ಯಾವುದೇ ಯೋಜನೆ ಬಗ್ಗೆ ಇದ್ದಾಗಲೂ ಪರಸ್ಪರ ಚರ್ಚೆ ಮಾತಾಡ್ಬೋದು, ಡಿಸ್ಕಷನ್ಸ್ ಮಾಡ್ಬೋದು.
ಹಾಂ ಹ್ಞೂ
ನೀನ್ ವಿರೋಧ ಆದ್ರೂ ಮಾತಾಡು, ಪರ ಆದ್ರೂ ಮಾತಾಡು, ಅದು ಒಂದು ವೇದಿಕೆ ಸಂಸತ್ತು ಇರುವಂತದ್ದು.
ಹ್ಞೂ
ಇಲ್ಲ ಆಚೆ ಆದ್ರೂ ಮಾತಾಡು.
ಹ್ಞೂ
ಇದನ್ನ ಪ್ರಾರಂಭಿಸೋದು ಯಾರು ಸರ್? ಅದಲ್ಲಿ ಯಾವ ಫಾದರ್ ಆಫ್ the nation ಅಂತ ನಾವು ಕರೆಯುವಂತದ್ದನ್ನ ಪ್ರಾರಂಭಿಸಿದ್ ಯಾರು?
ಓಕೆ ಓಕೆ ಹ್ಞೂ
ಯಾವ ಚಿತ್ರ ಇಸ್ಕೊಂಡು ಸಂಗಪ್ಪ ಅನ್ನೋದಕ್ಕೆ ಅದಕ್ಕೆ ಉತ್ತರ ಕೊಡ್ಬೇಕು ತಾನೆ.
ಹ್ಞೂ
ಈಗ ಕೆಲವು ಸತಿ ನಾವ್ ಹೇಳ್ತೀವಿ ಸರ್, ಜಾಣನಿಗೆ ಮಾತಿನ ಪೆಟ್ಟು, ಕೆಲವ್ರಿಗೆ ಇದು ಇಲ್ದೇ ಅವ್ರಿಗೆ ಏನ್ ಮಾಡ್ಬೇಕಾಗತ್ತೆ?
ಹ್ಞೂ ಹ್ಞೂ ಹ್ಮ್
ಅದಿಲ್ದೇ ಅವ್ರಿಗೆ ಅದ್ ಬೇರೆ ರೀತಿನೇ ಮಾತಲ್ಲಿ ಹೇಳ್ಬೇಕಾಗತ್ತೆ.
ಹ್ಮ್ ಹ್ಮ್
ಸೊ ಅದನ್ನೇ ಹೇಳ್ತಾ ಇರುವಂತದ್ದು. ನೀವು ಗ್ರಾಮ ಸ್ವರಾಜ್ಯ ಅಂತ ಏನ್ ಹೆಸರು ಗಾಂಧೀಜಿ ಅವರು ಇಟ್ಟಿದಂತದ್ದು ಅವ್ರ ಕಲ್ಪನೆ ಇದ್ದು, ಆ ಕಲ್ಪನೆಗೆ ಯಾವುದೂ ಧಕ್ಕೆ ಇಲ್ಲ. ಅದಲ್ಲಿ ಆ ಕಲ್ಪನೆಗೆ ತಕ್ಕಾಗೆ ನಾವು ಕೆಲಸ ಮಾಡ್ತಾ ಇರುವಂತದ್ದು.
ಓಕೆ
ಅಪಪ್ರಚಾರ ಮಾಡಬೇಡಿ, ಅರ್ಥ ಮಾಡ್ಕೊಳ್ಳಿ ಅಂತ ಹೇಳುವಂತದ್ದು. ಅರ್ಥ ಮಾಡ್ಕೊಳ್ಳಿ ಅಂತ ಹೇಳಿದಾಗ ಕೆಲವು ಸತಿ ನೀವು ಸಾವಿರ ಸತಿ ಹೇಳಿ ಅವ್ರಿಗೆ ಅರ್ಥ ಆಗೋದೇ ಇಲ್ಲ. ಅವ್ರು ಹೇಳಿದ್ದೇ ಸರಿ ಅಂತ ಇರ್ಬೇಕಾದಾಗ ಚರ್ಚೆಯಲ್ಲಿಂದ ಬರುತ್ತೆ ಸರ್.
ಓಕೆ
ಅಲ್ಲಿ ಚರ್ಚೆಗೆ ವಿರುದ್ಧ ಚರ್ಚೆ ಇದ್ರೆ ಪರವಾಗಿಲ್ಲ, ಚರ್ಚೆ ನಂದೇ ಚರ್ಚೆ ಸರಿ, ಆದ್ರೆ ಆಚೆ ಚರ್ಚೆ ಸರಿ ಇಲ್ಲ ಅಂತಂದ್ರೆ
ಇಲ್ಲಿ ಗಾಂಧೀಜಿ ಚಿತ್ರ ಯಾಕೆ ಬೇಕಾಗಿತ್ತು? ಇಲ್ಲಿ ಏನನ್ನ ಚರ್ಚೆ ಮಾಡ್ಕೊಟ್ರಿ ನೀವು?
ಸರ್ ಇವಾಗ ಸರ್ ಈಗ ಕಾಂಗ್ರೆಸ್ ನಡೀತಾ ಇರೋದೇ ಗಾಂಧಿ ಹೆಸರಿನಲ್ಲಿ, ಕಾಂಗ್ರೆಸ್ ನಡೀತಾ ಇರೋದೇ ಗಾಂಧಿ ಹೆಸರಿನಲ್ಲಿ.
ಗಾಂಧೀಜಿ ಕೈಲಿ ದೊಣ್ಣೆ ಯಾಕೆ ಕೊಟ್ರಿ ನೀವು? ಹ್ಮ್
ಅದು ಬಿಟ್ರೆ ಅವ್ರಿಗೆ ಯಾವ್ದು ಇದಿಲ್ಲ.
ಹ್ಮ್ ಓಕೆ.
ನಾವ್ ಹೇಳ್ತಾ ಇದ್ದೀವಿ ಇವಾಗ ನಾವು ಸರಿ ಗಾಂಧಿ ಅವರು
ಈಗ ನಿಮ್ಮ ಪಾರ್ಟಿ ನಡೀತಿರೋದೇ ಮೋದಿ ಹೆಸರಲ್ಲಿ. ಮೋದಿ ಬಿಟ್ರೆ ಏನಿದೆ ನಿಮ್ಮ ಪಾರ್ಟಿನಲ್ಲಿ?
ಸರ್ ಈಗ ತಾವೇ ಸರ್ ತಾವೇ
ಗ್ರಾಮ ಪಂಚಾಯತ್ಗೂ ಮೋದಿ ಅಂತೀರಾ ನೀವು, ಅವ್ರು ಗಾಂಧಿ ಅಂತಾರೆ, ನೀವು ಮೋದಿ ಅಂತೀರಾ, ವ್ಯತ್ಯಾಸ ಏನ್ರಿ ಇದೆ ಇಲ್ಲಿ?
ಸರ್ ತಾವೇ ತಮ್ಮ ಆರಂಭಿಕ ಇದನ್ನಲ್ಲಿ ತಾವ್ ಹೇಳಿದ್ರಿ ಸ್ವತಂತ್ರ ಬಂದಾದ ಮೇಲೆ ಗಾಂಧೀಜಿ ಅವರು ಹೇಳಿದಂತದ್ದು ಕಾಂಗ್ರೆಸ್ ನ ಡಿಸ್ಮ್ಯಾಂಟಲ್ ಮಾಡಿ ಅಂತ ಅಂದ್ಬಿಟ್ಟು.
ಒಳ್ಳೆ ಕಥೆ ಆಯ್ತಲ್ಲ. ಹಾ ಹಾ ಹ್ಮ್ ಹೌದು ಹೌದು. ಹ್ಮ್
ಗಾಂಧಿಯ ಪ್ರಥಮ ಮಾತು ಸ್ವತಂತ್ರ ಬಂದಾದ್ಮೇಲೆ ಕೇಳದೆ ಇರೋರು ಕೇಳದೆ ಇರಲ್ಲ ಸರ್, ಇಲ್ಲಿ ಕೇಳಿರಲ್ಲ ಸರ್ ಇಲ್ಲಿ.
ಮ್ಯಾಂಡೇಟ್ ಯಾರು ಕೊಡ್ತಾರೆ? ಗಾಂಧೀಜಿ ಹೇಳಿದ್ರು, ಅವ್ರು ಕಾಂಗ್ರೆಸ್ ಇಂದ ನಿಂತರು. ಇದು ನೀವು ಕೇಳಿಸ್ಕೋಬೇಕು, ನೀವು ನೀವು ಕೇಳಿಸ್ಕೊಳ್ಳಲ್ಲ ಇದು.
ಮತ್ತೆ ತತ್ವ ಸಿದ್ಧಾಂತ ಪಾಲನೆ ಮಾಡ್ತೀರಿ.
ಅವ್ರು ಎಲೆಕ್ಷನ್ ನಿಂತರು ಸ್ವಾಮಿ, ಜನ ತಾನೇ ಆಯ್ಕೆ ಮಾಡೋದು. ಯದು ಬೇಕಾ, ಲೋಹಿತ್ ಬೇಕಾ, ಇಲ್ಲ ಅವ್ರ ಮಹಾಂತೇಶ್ ಶೆಟ್ಟಿ ಬೇಕಾ ಅಂತ ಅಲ್ಟಿಮೇಟ್ಲಿ ಜನನೇ ಓಟಾಗಿ ಡಿಸೈಡ್ ಮಾಡೋದು. ಐವತ್ತು ವರ್ಷಕ್ಕೆ ಅವತಾರ ಅರವತ್ತು ವರ್ಷಕ್ಕೆ ಅವ್ರು ಒಪ್ಕೊಂಡಿದ್ದಾಯ್ತು, ಆಮೇಲೆ ಅವ್ರು ಜನಗಳು ಸೋಲಿಸಿದ್ದು ಆಯ್ತಲ್ಲ.
ಅದೇ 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 ರೀತಿನೇ ಈ ಯೋಜನೆನ ಈ ಯೋಜನೆನ ಪರಿಷ್ಕೃತವಾಗಿ ನಾವು ಕೊಟ್ಟಿದ್ದೀವಿ, ಜನ ನಿರ್ಧಾರ ಮಾಡ್ತಾರೆ
ಡಿಸ್ಮ್ಯಾಂಟಲ್ ಮಾಡಿ ವಿಸರ್ಜಿಸಿ. ನಮ್ದು ಯೋಜನೆ ಬಗ್ಗೆ ತಕರಾರಿಲ್ಲ, ನಾನು ಚರ್ಚೆ ಅದನ್ನ ಚರ್ಚೆಗೆ ಹೋಗಿಲ್ಲ ನಾನು.
ಸರ್. ಸರ್
ಗಾಂಧೀಜಿ ಕೈಲಿ ದೊಣ್ಣೆ ಹಾಕೊಟ್ರಿ ಅಂತ ಕೇಳಿ, ಒಡೆಯ ಥರ ದೊಣ್ಣೆ ಹಾಕೊಟ್ಟಿದ್ದೀರಿ ನೀವು ಚಿತ್ರದಲ್ಲಿ ಅಂತ ಕೇಳ್ತಾ ಇದ್ದೀನಿ ನಾನು.
ಸರ್ ಹಾಗಾದ್ರೆ ಸಂಗಪ್ಪ ಅಂತ ಕರೆದಿದಂಥದ್ದು ಯಾರನ್ನ ಯಾರನ್ನ ಸಂಬೋಧಿಸಿದಂಥದ್ದು, ಯಾರಿಗೆ ಹೇಳಿದಂಥದ್ದು?
ಓಕೆ.
ಸಂಘಕ್ಕೂ ನೂರು ವರ್ಷದ ಇತಿಹಾಸ ಇದೆ, ಯುವ ಪಾರ್ಟಿ ನೂರ ಮೂವತ್ತೆಂಟು ಇತಿಹಾಸ ಇದೆ.
ಹ್ಮ್ ಹ್ಮ್ ಹ್ಮ್
ಅವಾಗ ಅದ್ರ ಯಾರು ಗಮನದಲ್ಲಿ ಇಟ್ಕೊಂಡು ಕೊಟ್ರಿ?
fine fine fine. Akhada big fight ವಿಶೇಷ.